ಮನಸ್ಸಿಗೆ ಇಷ್ಟ ಏನ ನನ್ನ ಜೀವನ ದಿವಸ ಅಳತೈತೆ ಈ ಮನ ಗೆಳತಿ ಗೆಳತಿ ಸಾಯಿತೇನ.
ಥೋ ನಾವನ ಎಲ್ಲಾ ಗಿರ್ನಿಗೆ ಅಡ್ಡ ಬರ್ಬೇಕ ರಗಡಾಗಿ ಹೋತ್ ನೋಡು. ನಾನೇ ಎಲ್ಲ ಗಿರ್ನಿಗೆ ಹೋಗ್ಬೇಕಂತೀನಿ. ನಮ್ಮಪ್ಪ ನೋಡಿದ್ರ ಅಲ್ಲಿ ಒಬ್ಬಡ ಮಗಳ ಇಲ್ಲಿ ಒಬ್ಬಡ ಮಗಳ ಬರೀ ಇನ್ನ ಹೇಳ್ಕೊತಾನೆ ನಿಂದಿರ್ತಾನ. ಇರ್ಲಿ ಮುಂದರೆ ಹೆಂಗಾಗತ್ತ ನೋಡೇ ಬಿಡ್ ಅಂತಂಗಾರ. ಏ ನಿನ್ನ ಮೂಳ ನಿನ್ನ ಕಣ್ಣಾಗ ರವಣ್ಣ ಹಾಕ್ಲಿ, ನಿನ್ನ ಬರಬಾರ್ದ ರೋಗ ಎಲ್ಲ ಬರ್ಲಿ, ನಿನ್ನ ಎತ್ತಿ ನನ್ನ ಪುಟ್ಟೆ ಹಾಕಿ ಕುಂದ್ರಸ್ಲಿ, ಕಣ್ಣಿಗೆನ ಕಾಣ್ತವಿಲ್ಲ.
ಯಾಕೆ
ಚಿನ್ನಪ್ಪನಿ ಹಾಡ್ಕೋ ಅಂತ ಬಂದು ಸೀದ್ರ ನನ್ನ ಬುಟ್ಟಿಗೆ ಬಡ್ಸಕತ್ತಿಲ್ಲ. ಯಾಕ ಯಾಕ ಈ ನಮನೆ ಯಾಕತಿ ನೋಡಿಲೆ, ತಲಿ ತೆಳಕ ಕಾಲ್ ಮ್ಯಾಕ ಮಾಡ್ಬೇಕೈತಿ ಬಲ ಹುಷಾರ್.
ಯಾಕ ಅಲ್ಲ, ನಿಮಗೆ ಬ್ಯಾನೆ ಆಗತ್ತಲ್ಲ, ನಿಮಗೆ ಬ್ಯಾನೆ ಆಗತ್ತಲ್ಲ. ತಲೆ ಕೆಳಗೆ ಮಾಡ್ರಿ, ಕಾಲು ಮ್ಯಾಕ ಮಾಡ್ರಿ. ಅಲ್ಲ, ನಮ್ಮ ಸಿಡಿಗೆ ನೀವು ಯಾಕಿದ್ರಿ ಬರಕ್ಕೆ ಹೋಗ್ಬೇಕು? ನಾನು ನೋಡ್ಲಾರ್ದ ಹಂಗೆ ಹೊಡೆದು ಬಿಟ್ನಿ. ಅಲ್ಲ, ಭಾಳ ಬ್ಯಾನಿಗೆ ಆಗತ್ತನ್ರಿ ಸುಭದ್ರ ಅವ್ರ.
ಇಲ್ಲ ಬಗ್ಗ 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 ಹುರ್ಯಾಕತ್ತತಿ. ಬ್ಯಾನೆ ಆತ ಅಂತ ಕೇಳಾಕತ್ತಿಲ್ಲ, ಬೆಣ್ಣಿ ಬಿಸ್ಕಿಟ್ ತಿಂದಂಗ ಆಕತ್ತತಿ.
ಬ್ಯಾಡ್ರಿ.
ಓ ನೀನಾ ಇಂದ್ರ? ಹೌದು, ಮತ್ತೆ ನೀ ಗಂಡಸರ ಹೌದಲ್ಲ?
ಗಣಸ ಗಣಸ ಅಲ್ಲಂದ್ರೆ ಮತ್ತೆ ಎತ್ತು ಹೊಡ್ಯಾಕ ತಯಾರಿ ಸುಭದ್ರ ಅವ್ರ.
ಏನ್ ಹೊಡಿತಿ ಓ ಇಂದ್ರ?
ಚಿನ್ನಪಾನಿ ಸಿಡಿ ಹೊಡಿತ ನನ್ನ ಸುಭದ್ರ.
ನೀ ಏನ್ರ ಹೊಡೆಯಲ್ಲಕ್ಕ, ಮೊದ್ಲ ದಾರಿ ಬಿಡು, ನಾ ಗಿರ್ನಿಗೆ ಹೋಗ್ಬೇಕೀಗ.
ಗಿರಣಿಗೆ ಹೋಗ್ಬೇಕ?
ಹಾ
ನೀವು ಮೊದಲೇ ಹೇಳಬಾರ್ದನ್ರಿ. ಅಲ್ಲ, ನಾವು ಗಿರಣಿ ಹಾಕಿ ಎರಡು ದಿವಸ ಆತ. ಗಿರಣಿ ಹಾಕಿ ಎರಡು ದಿವಸ ಆತ.
ಹಾ
ನಮ್ಮದು ಹೊಸ ಗಿರಣಿ, ನಿಮ್ದು ಫಸ್ಟ್ ಬೋಣಿಗಿ. ಬರ್ರಿ, ಬೇಕಾದಂಗೆ ನಾವು ರೊಕ್ಕ ಇಲ್ದ ಕೊಟ್ಟು ಕೊಡ್ತೀವಿ. ಯಾಕೆ ವಿಚಾರ ಮಾಡಕತ್ತೀರಿ ನೀವು?
ನಾವಲ್ಲಪ್ಪ, ನಾ ಕಾರಜೋಳ ಗಣಪತಿ ಮ್ಯಾನೇಜರ್ ಅದಾರಲ್ಲ ಅವ್ರ ಗಿರ್ನಿಗೆ ಹಾಕಿಸ್ಕೊಂಡ್ ಬರ್ತೀನಿ. ಯಾಕಂದ್ರ ನಮ್ಮವ್ವ ಬರ್ರಿ ಅಲ್ಲೇ ಹೊಕ್ಕಿದ್ಲಂತ ಹಾಕಿಸ್ಕೊಳಾಕ ಹಿಟ್ಟು ಖಾರ ಕುಟ್ಟಿಸ್ಕೊಂಬರ್ರಕ್ಕ ಜೋಳ ಹಾಕ್ಸ್ಕೊಂಬರಕ ಅಲ್ಲೇ ಹೋಗಿದ್ಲಂತ.
ಯಾಕ ಕುಟ್ಟಿಸ್ಕೊಳಕ?
ಅದಕ್ಕ ನಾನು ಇನ್ ಮುಂದೆ ಅಲ್ಲೇ ಹೋಕ್ಕಿನಿ.
ಏ ಬಿಡ್ರಿ, ಅವ್ರ ಗಿರಣಿ ಬಾದಾಗೆ ಮೂರು ತಿಂಗಳಾತ. ಆ ಅಲ್ಲ, ಹಾರಿ ಅಂತೂ ಸವಕಳಿಗೆ ಬಿದ್ದು ಜಂಗಿ ಬಿದ್ದ ಕೇಸಿಂದ ಎಷ್ಟೋ ಮಂದಿ ನಮ್ಮ ಕಡೆಯಿಂದ ಕುಡ್ಸ್ಕೊಳಕತ್ತಾರ. ಅಲ್ಲಿ ಯಾಕೆ ನೀವು ವಿಚಾರ ಮಾಡಕತ್ತೀರಿ? ಅಲ್ಲಿ ಯಾಕೆ ಹೋಗ್ತೀರಿ?
ಏನೇನ್ರ ಹೇಳಿ ಅವ್ರ ಹೆಸರು ಕೆಡ್ಸಕ್ ಹೋಗ್ಬಿಡ. ಅವ್ರ ಗಿರಿನೇರ ಐತಿ, ಒಂದ್ ಸಲ ಒಂದು ಪುಟ್ಟಿ ಇಟ್ರೆ ಚರ್ರ ಬರ್ರ, ಮೆಣಸಿಕಾಯಿ ಇಟ್ರೆ ಯಾನ ಮನಿ ಕುಟ್ಟತಾರ
ಆ ನೋಡೋಣ
ನೋಡಿಲೆ. ಅಂತಾರ ಹೆಸರೆಲ್ಲ ಕೆಡ್ಸಕ್ ಹೋಗ್ಬೇಡ ನೀನು. ಯಾಕಂದ್ರ ಅವ್ರು ಭಾಳ ಚಲೋ ಕುಡ್ತಾರಂತ. ಅವ್ರು ಒಂದ್ ಸಲ ಕುಟ್ಟಾಕತ್ರ ನಿಲ್ಲುದು ಇಲ್ಲಂತ, ಆ ನಮನಿ ಕುಟ್ಟತಾರಂತ ಬಂದ ಬೀಳಂಗಿಲ್ಲ.
ನೋಡ್ ಸುಭದ್ರ, ಅವ್ರದ್ದು ಹಳಿಗಿರಣಿ, ನಮ್ದು ಹೊಸ ಗಿರಣಿ. ಅವನ ಅವನ ಮೆಣಸಿಗೆ ಕೊಟ್ಟಬೇಕಾದ್ರೆ ಅವ್ರ ಹಳಿಗಿರಣಿ ಮೂರು ತಾಸು ಮಾಡತ್ತತೆ. ನಮ್ದು ಹೊಸ ಗಿರಣಿ ಹಂಗೆ ಮಾಡಂಗಿಲ್ಲ. ಹಾಕೋ ಪರ್ಸು ಗೊತ್ತಲೇ ಕೊಟ್ಟಿ ಕೊಡಿ ಸಣ್ಣ ಮಾಡಿ ಬಿಡ್ತತಿ ಮೆಣಸಿನ್ಕಾಯಿ. ಇದ್ರ ಮೇಲೆ ನಿನ್ನ ಇಷ್ಟ
ನನಗೆ ಯಾಕ ಡೌಟ ಬರುತ್ತ, ಇವ್ರದ್ದು ಮುಂದಕ್ಕೆ ಓಡುದಿಲ್ಲ ಅನ್ಸುತ್ತ ಹಾರಿ ಅಲ್ಲೇ ಮಕ್ಕೊಂಬಿಡ್ತದ ಹಾರಿ. ಇರ್ಲಿ ಬಿಡ್ರಿ, ಒಂದ್ ಕೆಜಿ ಖಾರ ಕುಟ್ಟಾಕ ರೊಕ್ಕ ಎಷ್ಟು ಮಾಡ್ರಿ ಅಂತ ಗೊತ್ತಾಗ್ಲಿಲ್ಲ.
ನೋಡ್ರಿ. ಹಳಿವಿದ್ರೆ ಹದಿನೈದು, ಬ್ಯಾಡಿಗೆ ಮೆಣಸಿನ್ಕಾಯಿ ಇದ್ರೆ ಮೂವತ್ತು, ಗಿಡ್ಡ ಮೆಣಸಿನ್ಕಾಯಿ ಇದ್ರೆ ಬರೀ ಮೂರು ರೂಪಾಯಿ.
ಮತ್ ನಮ್ಮ ಹೊಸ ಮೆಣಸಿನ್ಕಾಯಿ ಅದ, ಮತ್ತ ಅದಕ್ಕೆ ಹೆಂಗ್ ಮಾಡ್ತಿ
ತೋರ್ಸ್ರಲ್ಲ, ಅದಕ್ಕೇನೈತೆ.
ನೋಡ್ರಿ ನೋಡ್ರಲ್ಲ ಹೆಂಗದವ ಅಂತ ಗೊತ್ತಾಗತ್ತ.
ಯಪ್ ಎಷ್ಟು ಸಲ ಹೇಳಬೇಕ್ರಿ ನಿಮಗೆ, ಸ್ವಚ್ಛಂಗ ತಕ್ಕೊಂಡು ಬರ್ರಿ, ಮ್ಯಾಗಿನ ಸ್ವಚ್ಛಂಗ ತಕ್ಕೊಂಡು ಬರ್ರಿ ಅಂತ ಸಾವಿರ ಸಲ ಹೇಳಿದ್ರು ನಾವು ಹಂಗೆ ಇಟ್ಕೊಂಡ ಬರ್ತೀರಿ. ಹಾ,
ರೀ ಏನದ ಮ್ಯಾಗಿಂದ ಸ್ವಚ್ಛ ತೊಳಿದ
ಮೆಣಸಿನಕಾಯಿ ತುಂಬ ಯವ್ವ.
ಅವನ್ನ
ಅಲ್ಲ, ಹಂಗ ಇಟ್ಕೊಂಡ ಗಿರಣಿಗೆ ಬರ್ತೀರಿ. ಫಸ್ಟ್ ನಾನ ಒಂದನ್ನು ನಂದ ಮೊದಲು ಕೊಟ್ರಿ, ಯಪ್ಪ ನಂದ ಬಂದ ನನಗೆ ಕೊಟ್ರಿ. ಅಲ್ಲ, ನಂದ ಕೊಟ್ಟು ನಿಂದ ಕೊಟ್ಟು ತಲೆ ಕೇಶಂದ ನಮ್ಮ ತಲೆ ತಿಂದ ಕೇಶಂದ ನಮ್ಮ ಟೈಮ್ನ ಹಾಳು ಮಾಡಿ ಬಿಡ್ತೀವಿ. ನಮಗೆ ಭಾಳ ಅಸಹ್ಯ ಆಕತ್ರಿ ಸರ.
ಏನ್ ಆಸೆ ಆಗತ್ತ ಕುಟ್ಟಿಸ್ಕೊಳಕ್ ನಮ್ಗ ನಮ್ಮನೆ ಹುರುಪಿರ್ಬೇಕಾರ ಕುಟ್ಟಕ್ ನೀವ್ ಹೆಂಗ್ ಹುರುಪಿರ್ಬೇಕು?
ಏನು
ಹೋಗ್ಲಿ ಬಿಡ್ರಿ, ಅವಸರದಾಗ ಹಂಗ ತಗೊಂಬಂದಿನಿ. ಇದೊಂದ್ಸಲ ಹಾಕ್ರಿ ಬೇಕಾರೆ ಇನ್ನೊಂದ್ಸಲ ಬಂದ ಸ್ವಚ್ಛಗೆ ತೊಳ್ಕೊಂಬರ್ತೀನಿ ಅಂತ್ರಿ.
ಯಪ್ಪ, ಹಿಂಗೆ ಅವಸರ ಮಾಡಿಬೇಡ್ರಿ. ಹಿಂಗೆ ಅವಸರ ಇದ್ರೆ ಮೆಣಸಿನ್ಕಾಯಿ ಕುಟ್ಟಿ ಕುಟ್ಟಿ ನಮ್ಮ ಮುಗುಣ್ಯಾನ ಸುಂಬಲಿನ ಸೋರ್ದು ಕಟ್ಟಾಗ ಹೋತ. ಇರ್ಲಿ ಬಿಡ್ರಿ, ಏನೇ ಯಾಕೆ ಹೋಲ್ದ ಫಸ್ಟ್ ಬೋಣಿಗೆ ನಿಮ್ದೈತಿ. ಇರ್ಲಿ ಬಿಡ್ರಿ, ಹೆಂಗದಾವ ನಿಮ್ಮ ಒಂದು ಕಿಲೋ ಮೆಣಸಿನ್ಕಾಯಿ?
ಎರಡು ಕೆ ಜಿ ಅದಾವ್ರಿ, ಎರಡು ಕೆ ಜಿ ಅದಾವ, ಎರಡು ಕೆ ಜಿ ಅದಾವ್ರಿ.
ಎರಡು ಕೆ ಜಿ ರೀ? ಎರಡು ಕೆ ಜಿ ಅಂತೂ ಕುಟ್ಟುದು ಭಾಳ ಲೇಟ್ ಆಗಂಗಿಲ್ಲ ರೀ. ಹಾಂ, ನಾ ಜಾನ್ಮಟ್ಟಿ ಮೊಸರಂದು ಕುಟ್ಟುದು ಲೇಟ್ ಆಗ್ಬೇಕು. ಯಾಕಂದ್ರೆ ಮಟ್ಟಾಡ ರಮೇಶಂದು ಅವಂದು ಕುಟ್ಟುದು ಲೇಟ್ ಆಗೈತಿ, ನಮ್ದು ಕುಟ್ಟುದು ಲೇಟ್ ಆಗೈತೆ ಅಂತ ತಿಳ್ಕೊಂಡು ಎರಡು ಹೆಣ್ಣಾಗ್ಯಾವ, ಏನು ಮಾಡೋಕ್ಕಾಗೋದಿಲ್ಲ. ಇರಲಿ. ಮತ್ತು ಮೊನ್ನೆ ನೀವು ಸೈಕಲ್ ರೊಕ್ಕನ ಹೊಸದ ಕೊಡ್ಸಿದ್, ನೀವು ರೊಕ್ಕನ ಬರಲಿಲ್ಲ ಅದು.
ಅದನ್ನ ಹೆಂಗ್ ಮರ್ಯಾಕಾಗತ್ತ?
ಹಾಂ, ಮರಿಬೇಡವ್ವ, ನೀ ಹೆಂಗೆ ಮಾಡ್ತೀವಿ ಮುಂಜಾನೆ ನಮ್ಮದು ಹೊಯ್ಕೊತ ಹೋಗಾಕಸ್ತಿ.
ನಾ ಒಟ್ಟ ಮರೆಯಂಗೇ ಇಲ್ಲ. ಎರಡು ಕೂಡೆ ಮುಂದಿನ ಸಲ ಬಂದಾಗ ಎರಡು ಕೂಡೆ ಕೊಡ್ತೇನ್ರಿ.
ಕಭಿ ಬಂಧನ್ ಚುಡಾಲಿಯಾ, ಕಭಿ ದಾಮನ್ ಚುಡಾಲಿಯಾ, ಕಭಿ ದಾಮನ್ ಚುಡಾಲಿಯಾ, ಕಭಿ ದಾಮನ್ ಚುಡಾಲಿಯಾ, सब कुछ लुटा दिया ये वफा का अच्छा सिला दिया, सब कुछ लुटा दिया ये वफा का अच्छा सिला दिया। कोई बात कोई वादे कोई वादे कोई इरादे सब कुछ लुटा दिया ये वफा का अच्छा सिला दिया, सब कुछ लुटा दिया ये वफा का अच्छा सिला दिया।
ಲವ್ ಆತ ಲಪಡಾತ ಮೊನ್ನೆ.